Prajasri News ಗೆ ಸ್ವಾಗತ. ನಾವು ಶಿಕಾರಿಪುರದ ಕುಂಬಾರಗುಂಡಿಯ ಗೋರಿಕೇರಿಯಲ್ಲಿ ಇದ್ದೇವೆ. ಇಲ್ಲಿ ಒಂದು ಸಾರ್ವಜನಿಕ ಸಮಸ್ಯೆ ಭಾಳಷ್ಟು ವರ್ಷಗಳಿಂದ, ಸತತ ಎಪ್ಪತ್ತೈದು ಪು- ಸ್ವತಂತ್ರ ಪೂರ್ವದಿಂದಲೂ ಕೂಡ ಇಲ್ಲಿಯ ಜನರಿಗೆ ಮನೆಗಳಿಗೆ ಸ್- ಹಕ್ಕುಪತ್ರ ಕೊಟ್ಟಿಲ್ಲ. ಜೊತೆಗೆ ಇದುವರೆಗೂ ಕೂಡ ಯಾವುದೇ ರೀತಿಯ ಸರ್ಕಾರಿ ಸೌಲಭ್ಯ ಸಿಕ್ಕಿಲ್ಲ. ಹಾಗಾಗಿ ಈ ಕೇರಿಗೆ ಬಂದಿದ್ದೇವೆ. ಇಲ್ಲಿ ಈ ಸಂಬಂಧಪಟ್ಟಂಥ ಮುಖಂಡರುಗಳು ಸಾಕಷ್ಟು ಜನ ಇದ್ದಾರೆ. ಅವರಿಗೆ ಈಗ ಮಾತಾಡೋಣ ಅವ್ರ ಜೊತೆಗೆ. ಸರ್, ಏನಾಗಿದೆ ಸಮಸ್ಯೆ?
ಇಲ್ಲಿ ಸಮಸ್ಯೆ ಏನಂದರೆ, ಸುಮಾರು ವರ್ಷಗಳಿಂದ, ಒಂದು ಅರವತ್ತೈದು ಎಪ್ಪತ್ತು ವರ್ಷಗಳಿಂದ ಇಲ್ಲಿ ನಾವೆಲ್ಲ ಮನೆ ಕಟ್ಕೊಂಡು ವಾಸವಾಗಿದ್ದೇವೆ. ಇಲ್ಲಿ ಸರ್ಕಾರಿ ಸೌಲಭ್ಯಗಳು ಅಂತ ಏನು ನಮಗೆ ಸಿಗ್ತಾ ಇಲ್ಲ. ಆಮೇಲೆ ನಮಗೆ ಹಕ್ಕುಪತ್ರಗಳು ವಿತರಣೆ ಮಾಡಿಲ್ಲ. ಸುಮಾರಷ್ಟು ಕೌನ್ಸಿಲರ್ಗಳು ಬಂದರು, ಹೋದರು, ಆಶ್ವಾಸನೆಗಳು ಕೊಟ್ಟರು. ಯಾರೂ ಒಬ್ಬರು ಆಶ್ವಾಸನೆನ ಈಡೇರಿಸಿಲ್ಲ. ಈಗ ಎಂ ಪಿ ಎಲೆಕ್ಷನ್ ಚುನಾವಣೆ ಬರ್ತಾ ಇದೆ. ಈಗ ಮತ್ತೆ ಮತ ಕೇಳೋದಕ್ಕೆ ಎಲ್ಲರೂ ಬರ್ತಾರೆ. ಆವಾಗ ಅವ್ರಿಗೆ ತಕ್ಕ ಉತ್ತರವನ್ನು ನಾವು ಕೊಡ್ತೇವೆ ನಮ್ಮ ಚ ಬಡಾವಣೆಯಿಂದ, ನಮ್ಮ ಕುಂಬಾರಗುಂಡಿಯಿಂದ.
ಇದಕ್ಕೂ ಇದುವರೆಗೆ ಅವ್ರ ಜೊತೆ ಹೋರಾಟ ಗಿರಾಟ ಏನು ಮಾಡಿದ್ರೆ ಇಲ್ಲಿ ನೀವು?
ಇಲ್ಲಿ ಹೋರಾಟ ಮಾಡೋದಕ್ಕೆ ನಾವು ಮಾಡಿದ್ದೇವೆ. ಭಾಳಷ್ಟು ಸಲ ಮುನ್ಸಿಪಾಲ್ಟಿಗೆ ಹೋಗಿ ನಾವು ವಿಚಾರಗಳನ್ನು ಗಮನಿಸಿ ಗಮನಿಸಿದ್ದೇವೆ. ಆಮೇಲೆ ಇಲ್ಲಿ ನಮ್ಮ ಕೌನ್ಸಿಲರ್ಗಳಿಗೂ ಗಮನಕ್ಕೆ ತಂದಿದ್ದೇವೆ. ಒಂದು ಎರಡು ಮೂರು ಬಾರಿ ಅವರು ಸರ್ವೆ ಮಾಡಿದರು ಈ ಹಕ್ಕುಪತ್ರ ಕೊಡೋದ್ರ ಬಗ್ಗೆ. ಆಮೇಲೆ ಅಕ್ರಮ ಸಕ್ರಮ ಮಾಡೋದ್ರ ಬಗ್ಗೆನೂ ಅವರು ಒಂದು ಸ್ವಲ್ಪ ಅಳತೆಗಳು ಮಾಡ್ಕೊಂಡು, ಕೌನ್ಸಿಲರ್ಗಳು ಬಂದು ಅಳತೆಗಳು ಮಾಡ್ಕೊಂಡು ನಮಗೊಂಥರ ಸಮಾಧಾನ ಮಾಡಿ ಹೋದರು. ಆದ ನಂತರ ಆದ ನಂತರ ಮತ್ತೆ ನಮ್ಮ ಹತ್ರ ಅವರು ಏನು ಹಿಂಗಾಗಿದೆ, ಇದಾಗಿದೆ, ಯಾವುದು ಉತ್ತರನೂ ಬಂದಿಲ್ಲ. ಭಾಳಷ್ಟು ಕಡೆ ಬೇರೆ ಕಡೆ ಎಲ್ಲ ಹಕ್ಕುಪತ್ರಗಳು ಕೊಡ್ತಾ ಇದ್ದಾರೆ. ಕೆಲವೊಂದು ಕಡೆ ಎಲ್ಲ ಸೊಸೈಟಿ ಕೇರಿ ಕೊಟ್ಟಿದ್ದಾರೆ, ಆಮೇಲೆ ಇಲ್ಲಿ ಗಗ್ರಿ ಕೊಟ್ಟಿದ್ದಾರೆ, ಅರಸ್ನಗರ ಕೊಟ್ಟಿದ್ದಾರೆ. ನಮ್ಮ ಕುಂಬಾರಗುಂಡಿ ಏನು ಮಾಡಿದ್ಯಪ್ಪ ಇವರಿಗೆಲ್ಲರಿಗೂ, ಮುನ್ಸಿಪಾಲ್ಟಿಯವರಿಗೆ? ಇಲ್ಲ, ನಮ್ಮ ಕೌನ್ಸಿಲರ್ಗಳು ಮಾತಾಡಬೇಕು ಮೀಟಿಂಗ್ನಲ್ಲಿ. ಅವ್ರಿಗೆ ತಿಂಗಳ ಮೀಟಿಂಗ್ ನಡೀತಾ ಇರುತ್ತೆ. ಅವು ಮೀಟಿಂಗ್ನಲ್ಲಿ ಸಬ್ಜೆಕ್ಟ್ ಇಡಬೇಕು. ನಾವು ಇಲ್ಲಿ ಕೇಳ್ತೇವೆ, ನಮ್ಮ ಪುರಸಭೆ ಕೌನ್ಸಿಲರು ನಮ್ದು ಏನಾರು ಒಂದು ಉಪಕಾರ ಮಾಡ್ತಾರಪ್ಪ ಅಂತೇಳಿ, ಒಳ್ಳೆಯವರು ಅಂತೇಳಿ ನಾವು ಏನೋ ಒಂದು ಚುನಾವಣೆಯಲ್ಲಿ ಆಯ್ಕೆ ಮಾಡ್ಕೊಂಡು ತೊಗೊಂಬಂದಿರ್ತೀವಿ. ಅವ್ರು ನಮ್ಮ ಕಷ್ಟಗಳನ್ನೇ ಕೇಳ್ತಾ ಇಲ್ಲ ಅಂದಾಗೆ, ಈ ವಾರ್ಡಿಗೆ ಎರಡು ಕೌನ್ಸಿಲರ್ಗಳಿದ್ದಾರೆ. ಎರಡು ಕೌನ್ಸಿಲರ್ಗಳಿದೆ. ಎರಡು ಕೌನ್ಸಿಲರ್ಗಳು ಇದ್ರೇನು ಸಮಸ್ಯೆ ನಮ್ದು ಇದೆ.
ಎಷ್ಟು ಎಷ್ಟನೇ ವಾರ್ಡ್ ಬರುತ್ತೆ ಇದು?
ಇದು ಎರಡನೇ ವಾರ್ಡು ಸೇರ್ತೈತೆ, ಇದು ಮೂರನೇ ವಾರ್ಡನ್ನು ಸೇರ್ತೈತೆ. ಎರಡು ವಾರ್ಡಿಗೂ ಬರ್ತದೆ ಇದು.
ಒಂದು ಬಿ ಜೆ ಪಿ ಇದೆ, ಒಂದು ಕಾಂಗ್ರೆಸ್ಸು ಇದೆ, ಎರಡು ಕೌನ್ಸಿಲರ್ ಇದ್ದಾರೆ. ನಮ್ಮ ಸಮಸ್ಯೆಗಳು ಇದೆ, ಈ ರೀತಿ ನಮಗೆ ಸಮಸ್ಯೆ ಆಗ್ತಾ ಇದೆ. ಈ ಸಲ ಏನಾರ ಮಾಡಿ ನಮಗೆ ಎಲ್ಲರಿಗೂ ಹಕ್ಕುಪತ್ರ ಕೊಡೋದ್ರ ಬಗ್ಗೆ ಒಂದು ಸ್ವಲ್ಪ ಚಿಂತನೆ ಮಾಡಿದರೆ ಪುರಸಭೆಯಿಂದ ನಮಗೆ ಭಾಳ ಅನುಕೂಲ ಆಗುತ್ತೆ. ಎಂ ಪಿಯವರು ಬಂದು ಹೋದರು, ಎಮ್ ಎಲ್ ಅವರು ಬಂದು ಹೋದರು, ಎಲ್ಲರೂ ಬಂದು ಹೋದರು. ನಮ್ಮ ಸಮಸ್ಯೆಗಳನ್ನು ಅವರು ಕೇಳ್ಕೊತಾನೆ ಹೋಗಿದ್ದಾರೆ ಹೊರತು ನಮ್ಮ ಸಮಸ್ಯೆಗಳಿಗೆ ಅವರಿಗೆ ನಮ್ಮ ಬೇಡಿಕೆನ ಈಡೇರಿಸೇ ಇಲ್ಲ, ಇವತ್ತಿನವರೆಗೂ ಈಡೇರಿಸಿಲ್ಲ. ಈ ಸಲ ಮಾತ್ರ ಏನಾರ ಮಾಡಿ ಮನ್ಸು ಮಾಡಿ ಈಡೇರಿಸಿದ್ರೆ ನಾವು ಭಾಳ ಸಂತೋಷದಿಂದ ಇರ್ತೇವೆ ನೋಡಿ. ಅವರು ಅವರು ಮಾಡಿಕೊಟ್ಟಿ
ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕಟ್ಟಿದಂಥ ಮನೆಗಳಿವು. ಆವಾಗಿಂದನೂ ಆಶ್ವಾಸನೆ ಕೊಟ್ಕೊಂತಾನೆ ಬಂದಿದ್ದಾರೆ. ಹತ್ತು ಸರಿ ಅಳತೆ ಮಾಡಿದ್ದಾರೆ. ಸುಮ್ಮನೆ ಅಳತೆ ಮಾಡೋದು ಹೋಗೋದು, ಇಂಥ ಡೋಂಗಿ ಮಾಡಿಬಿಟ್ಟು ನಂಬಿಸ್ಬಿಟ್ಟು ಎಲ್ಲರಿಗೂ ಥರ ಹುಚ್ಚೆಬ್ಬಿಸ್ಬಿಟ್ಟಿದ್ದಾರೆ. ಮತ್ತು ಓಟ್ ಹಾಕೋಕ್ಕೋಸ್ಕರ ಎಲೆಕ್ಷನ್ ಬಂದಾಗ ಮಾತ್ರ ಬರ್ತಾರೆ, ಏ ನಮ್ಮ ಏರಿಯಾದು ನಮ್ಮ ಏರಿಯಾದು ಅಂತೇಳಿ.
ಹಾಂ ಬನ್ನಿ ಬೋಲು.
ಆಮೇಲೆ ಈ ಕಡೆ ಯಾರೂ ಸುಳಿಯಲ್ಲ ಸರ್. ಈ ಥರ ಅನ್ ಅನ್ಯಾಯ ಆಗಿದೆ ನಮಗೆ.
ಚುನಾವ ಚುನಾವಣೆ ಹತ್ರ ಇದ್ದಾಗ ಮಾತ್ರ ಎಲ್ಲರೂ ಬರ್ತಾರೆ. ಈಗ ಚುನಾವಣೆ ಬರ್ತಾ ಇದೆ, ಇನ್ನು ಯಾರು ಬಂದಿಲ್ಲ. ಈ ಇಷ್ಟ್ರ ಮೇಲೆ ನಾನು ಮಾಡ್ತೀನಿ, ನೀನು ಮಾಡ್ತೀನಿ, ಎದೆ ತಟ್ಕೊಂಡು ತಟ್ಕೊಂಡು ಬರ್ತಾರೆ ಚುನಾವಣೆ ಹತ್ರ ಇದ್ದಾಗ. ಚುನಾವಣೆ ಮುಗಿದ್ಮೇಲೆ ಮುಗಿದೋದ್ ಕತೆ, ಅವ್ರು ಯಾರೋ ನಾವ್ಯಾರೋ.
ನಾವ್ಯಾರೋ ಅವ್ರ್ಯಾರೋ.
ನಮ್ಮ ಸಮಸ್ಯೆ ಇದು
ಹತ್ತು ಸರಿ ಹತ್ತು ಸರಿ ಬರೋದು, ಅಳತೆ ಮಾಡೋದು, ಹೋಗೋದು.
ನಂಬೋದೇ ಎಲ್ಲರಿಗೂ. ನಾವು ನಂಬಿಕೆಯಿಂದಾನೇ ನಾವು ಚುನಾವಣೆ ಮಾಡಿದ್ದೇವೆ.
ಹಂಗಾಗಿ
ಸಾಕಷ್ಟು ಸಾಕಷ್ಟು ಬಾರಿ ಇಲ್ಲಿ ಕಂದಾಯ ಕಟ್ತಾ ಇದೆ ಅಂತ ಕೂಡ ವಿಚಾರ ಬಂದಿದೆ ನಮ್ಮ ಹತ್ರ.
ಸ್ವಯಂ ಘೋಷಿತ
ಕಟ್ಟಿದ್ರು ಅಂತ ಹೇಳಿದ್ರು.
ಹಾಂ
ಫಸ್ಟ್ ಕಟ್ಟಿದ್ರು ಅಂತ ಕಟ್ಸಾಕ ಹಚ್ಚಿದ್ರು.
ಸ್ವಯಂ ಘೋ ಕೇಳ್ತೇಳಿ ಸ್ವಯಂ ಘೋಷಿತ ಕಂದಾಯ ಕಟ್ಟೋದ್ರ ಬಗ್ಗೆ ಅನೌನ್ಸ್ಮೆಂಟ್ ಮಾಡಿದರು, ಹೌದಾ?
ಹಾಂ ಹಾಂ ಹಾಂ
ಪುರಸಭೆಯಿಂದ ನಾವು ಸುಮಾರು ಇಲ್ಲಿ ಎಷ್ಟು ಮನೆಗಳಿದಾವೆ ಆಸ್ಪತ್ರೆ ಇಲ್ಲದೆ ಇರೋವಂಥ ಸ್ವಯಂ ಘೋಷಿತ ನಾವು ಕಂದಾಯ ರಿಸಿಪ್ಟನ್ನು ಕಟ್ಟಿರೋದು ಆಲ್ರೆಡಿ ಇನ್ನೂ ಎಲ್ಲರ ಮನೆಯಲ್ಲೂ ಇದ್ದಾವೆ, ಸ್ಲಿಪ್ಗಳು ಇದ್ದಾವೆ, ಇಲ್ಲಿವರೆಗೂ ಕಟ್ಟಿದ್ದೇವೆ.
ಸ್ಲಿಪ್ಗಳಿದಾವೆ,
ಆ ನಂತರ ಈಗ ನಲ್ಲಿ ಕಂದಾಯಗಳನ್ನು ಕಟ್ಟಿದ್ದೇವೆ. ಕರೆಂಟು ಇದೆ, ಬೀದಿ ಇದೆ, ನಲ್ಲಿ ಇದೆ, ಎಲ್ಲ ಇದೆ, ಏನು ಸಮಸ್ಯೆ ಏನಿಲ್ಲ. ಪುರಸಭೆಯಿಂದ ಏನು ವ್ಯಾಪ್ತಿಯಿಂದ ನಮಗೆ ಅನ್ ಅನುಕೂಲಗಳು ಬೇಕೋ ಅವೆಲ್ಲ ಕೊಟ್ಟಿದ್ದಾರೆ. ಅದನ್ನ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ನಮ್ಮದೇ ಅಂತ ಅನ್ನೋದಕ್ಕೆ ನಮ್ಮದೇ ಅನ್ನೋದಕ್ಕೆ ಒಂದು ಸ್ಥಳ ಇದೆಯಲ್ಲ, ಇದನ್ನು ನಮ್ಮದು ಅನ್ನೋದು ಮಾಡ್ಕೊಡೋದಕ್ಕೆ ನಮ್ಮ ಒಂದು ಬೇಡಿಕೆ ಅವರಿಗೆ.
ಖಾತೆ
ಏನು ಹಕ್ಕುಪತ್ರ ವಿತರಣೆ ಮಾಡಲಿ ನಮಗೆ.
ಹಕ್ಕುಪತ್ರ ಕೊಟ್ಟಿಲ್ಲ.
ಎಲ್ಲರ ಮನೆಯೂ ಲೀಸ್ಟ್ ತಗೊಂಡಿದ್ದಾರೆ, ಆ ಪುರಸಭೆಯಲ್ಲಿ ಇದೆ ಅವ್ರ ಹತ್ರ, ಇಲ್ಲ ಅಂತಂದಲ್ಲ. ಅವರು ಪ್ರತಿ ಒಂದು ಮನೆಯದು ಇಂಚಿಂಚು ಅಳತೆ ಮಾಡ್ಕೊಂಡು ಇಂಚಿಂಚು ಅವರು ಎಷ್ಟು ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಮೆಂಬರ್ಸ್ ಇದ್ದಾರೆ, ಯಾರ ಮನೆಯಿಂದ ಅವರಿಗೆ ಹಕ್ಕುಪತ್ರ ವಿತರಣೆ ಮಾಡಬೇಕು ಅಂತ ಎಲ್ಲ ಲಿಸ್ಟು ಮಾಡಿದ್ದಾರೆ. ಆ ಲಿಸ್ಟ್ ಮಾಡ್ಕೊಂಡು ಹೋಗಿರೋ ಪ್ರಕಾರ ಅವರು ಅದೇ ಥರನೇ ಅವ್ರ ಹಕ್ಕುಪತ್ರಗಳನ್ನು ಅಲ್ಲಿ ಇಶ್ಯೂ ಮಾಡಿದರೆ ನಮಗೆ ಅಷ್ಟೊಂದು ತೃಪ್ತಿ ಆಗುತ್ತೆ ನೋಡಿ.
ಏನು ಎಲೆಕ್ಷನ್ ಬಂದಾಗ ಮಾತ್ರ ಈ ರೀತಿ ಮಾಡ್ಕೊಂಡು ಹೋಗ್ತಾರೆ.
ಬರ್ತಾರೆ ಬರ್ತಾರೆ.
ಇದು ಹೋದ ಸಲಿನೂ ಆಗಿರೋದು ಇದೇ ಥರನೇ.
ಹಾಂ ಹಾಂ
ಈ ಸಲ ಇನ್ನೂ ಬ ಚುನಾವಣೆ ಎಂ ಪಿ ಎಲೆಕ್ಷನ್ ಇದೆ, ಬಂದಿಲ್ಲ ಯಾರು. ಈಗ ಸ್ಥಳೀಯ ಚುನಾವಣೆನೂ ಬರ್ಬೋದು, ಇನ್ನು ಮುಂದೆ ಒಂದು ಎರಡು ವರ್ಷ ಬಿಟ್ಟು ಬರ್ಬೋದು.
ಈಗ ಯಾಕೋ ಅಳತೆ ಮಾಡೋಕೆ ಬಂದಿಲ್ಲ.
ಅವಾಗ ಮಾತ್ರ ನಾವು ಸರಿಯಾದ ಪಾಠನೇ ಕಲಿಸ್ತೀವಿ. ಎಲ್ಲ ಕೌನ್ಸಿಲರ್ಗಳು ವಿಚಾರ ಇದೆ ಇಲ್ಲಿ. ನಮ್ಮ ನಮ್ಮ ಪುರಸಭೆ ಏನು ಚುನಾವಣೆ ಬರುತ್ತಲ್ಲ, ಈ ನಮ್ಮ ವಾರ್ಡ್ ಇದೆಯಲ್ಲ, ಇದು ಕುಂಬಾರುಂಡಿ ಗೋರಿಕೇರಿ ಇದೆಯಲ್ಲ, ಇದು ಬಹಿಷ್ಕಾರ ಅಂತೂ ಹಾಕ್ತೀವಿ.
ಹಾಕ್ತೀವಿ ಖಂಡಿತ.
ಚುನಾವಣೆ ಬಹಿಷ್ಕಾರ ಹಾಕ್ತೀವಿ ಖಂಡಿತ. ಇದು ಕೌನ್ಸಿಲರಿಗೆ ಎಲ್ಲಿ ಯಾರಿಗೂ ಆಸ್ಪತ್ರೆ ಕೊಡಲ್ಲ, ನಾವು ಓಟೇ ಹಾಕಲ್ಲ.
ಇದು ನಮ್ಮ ಬೇಡಿನ ಈ ಅಭಿಪ್ರಾಯ.
ನಮ್ಮ ಹಿರಿಯರು ಕಟ್ಟಿದಂಥ ಮನೆಗಳು ಇವು. ಅವ್ರು ಹಿರಿಯರು ನೋಡಿ ಸತ್ತೋಗ್ಬಿಟ್ರು. ಅವರು ಆಶ್ವಾಸನಕ್ಕೆ ನೋಡೇ ಬಿಟ್ಟು ನಂಬಿಕೆ ಮ ಇಟ್ಕೊಂಡು ಹಾಗೆ ಸತ್ತೋಗ್ಬಿಟ್ರು ಅವರು. ಅವ್ರ ಮಕ್ಕಳುಗಳು ನಾವಿದ್ದೇವೆ. ಈಗ ನಮಗೂ ಏನು ಮಾಡ್ತಾರೋ ಗೊತ್ತಿಲ್ಲ.
ಮಕ್ಕಳು ಮೊಮ್ಮಕ್ಕಳು ಇದ್ದೇವೆ.
ಬರೇ ಹಕ್ಕುಪತ್ರ ಕೊಡ್ತೀವಿ ಕೊಡ್ತೀವಿ ಅಂತ ನಾವು ಸಹಾಯಕ್ಕೆ ಬಂದಿದ್ದೀವಿ.
ಈಗ ನಾವು ಸಹಾಯಕ್ಕೆ ಬಂದಿದ್ದೀವಿ.
ಈಗ ನಾವು ಸತ್ ಮೇಲೆ ಏನಾದರೂ ಕೊಡ್ತಾರೆ ನೋಡ್ಬೇಕಾಗಿದೆ.
ಕೊಡ ಇದು ಮಾತ್ರ.
ವರ್ಷದಿಂದ ಯಡಿಯೂರಪ್ಪನವರು ಏನು ಡಬ್ಬ ಹಾಕಿ ನಾವು ಐದೈದು ರೂಪಾಯಿ, ಆರಾರು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಮಾಡಿ ಏನು ಗೆಲ್ಸಿದ್ವಲ್ಲ, ಎಮ್ ಎಮ್ ಎಲ್ ಎ ವೆಂಕಟಪ್ಪನವರು ಬಂದಿಖಾನೆ ಹಾಗೂ ತೋಟಗಾರ ಸಚಿವರಾಗಿದ್ರಲ್ಲ, ಆ ಪೀರಿಯಡಿಂದನೂ ನಮ್ಗೆ ಇನ್ನೂ ಆಶ್ವಾಸನೆ ಕೊಡ್ತಾ ಇರೋದ್ರು. ನಮಗೆ ಗೆಲ್ಲಿಸ್ರಿ, ನಮ್ಮ ಪಕ್ಷ ತರ್ರಿ ಅಂದರು. ನಾವು ನಾಲ್ಕೈದು ಸರಿ ವಿರೋಧ ಪಕ್ಷದ ನಾಯಕರಾದರು, ಮೂರು ಸರಿ ಮುಖ್ಯಮಂತ್ರಿ ಆದರು. ನಮ್ಮ ಕ್ಷೇತ್ರದಲ್ಲಿ ನಮ್ಮ ವಾರ್ಡಿಗೆ ಏನು ಉಪಕಾರ ಮಾಡಿಲ್ಲ ಅವ್ರು. ಬರೇ ನಮ್ಮ ಮತ ಕಸ್ಕೊಂಡ್ರೆ ವಿನ, ನಮ್ಮ ಮತದಿಂದ ಗೆದ್ರೆ ವಿನ, ಇಂಪ್ರೂವ್ಮೆಂಟ್ ಆದ್ರೆ ವಿನ, ಅವರು ಏನು ಬೇಕಾದ್ರೆ ಅನುಕೂಲ ಮಾಡ್ಕೊಂಡ್ರು ನಮ್ಮ ಬಡವ್ರ ಬಗ್ಗರಿಗೆ ನಮ್ಮ ಈ ಕುಂಬಾರಗುಂಡಿ ಏರಿಯಾ, ನಮ್ಮ ಕುಂಬಾರಗುಂಡಿ ಆಮೇಲೆ ದರ್ಗಾ ಏರಿಯಾದಲ್ಲಿ
ಯಾವ ಥರದ್ದು ಇಲ್ಲ ಸರ್.
ಸುತ್ತಮುತ್ತ
ಏನು ಕೆಲಸ ಮಾಡಿಕೊಟ್ಟಿಲ್ಲ ಅವರು ನಮಗೆ.
ಸುತ್ತಮುತ್ತ ಈ ಕುಂಬಾರಗುಂಡಿ ವ್ಯಾಪ್ತಿ ಮೂರನೇ ವಾರ್ಡ್ ಎರಡನೇ ವಾರ್ಡ್ ವ್ಯಾಪ್ತಿ ಬರ್ತಾವಲ್ಲ, ಇದು ನಮ್ಮ ಗೋರಿಕೆರೆ ಸಮಸ್ಯೆ ಒಂದೇ ಅಲ್ಲ. ಸುತ್ತ ಆ ಕಡೆ ಏರಿಯಾ ಕೆಳಗಡೆ ಏರಿಯಾನೂ ಬರುತ್ತೆ, ಆಮೇಲೆ ಹಿಂಭಾಗನೂ ಬರುತ್ತೆ. ಆಮೇಲೆ ಅಕ್ರಮ ಸಕ್ರಮ ತೊಗೊಂಡ್ರೆ ಸಾಕಿವ್ರು ಆಟೋಮೆಟಿಕ್ಕಾಗಿ ನಮಗೆ ಏನೋ ಒಂದು ಸಮಾಧಾನ ಇರುತ್ತೆ, ನಮ್ಮದು ಅಂತ ಹೇಳಿ ಸಮಾಧಾನ ಇರುತ್ತೆ. ಪುರಸಭೆಯಲ್ಲಿ ಏನೋ ಒಂದು ದಾಖಲೆ ಅನ್ನೋದು ಅಂತಂದು ಇರುತ್ತೆ, ನಮಗೆ ಒಂದು ಸಮಾಧಾನ ಇರುತ್ತೆ. ಇದೊಂದು ಮಾಡಿಕೊಟ್ರೆ ಸಾಕು ನಮ್ಮ ಪುರಸಭೆ ವ್ಯಾಪ್ತಿಯಿಂದ ನಮ್ಮ ಪುರಸಭೆ ಅಧಿಕಾರಿಗಳ ಹತ್ರ ನಾವು ಕೇಳ್ಕೊಳ್ತಾ ಇರೋದು. ಆಮೇಲೆ ನಮ್ಮ ಕೌನ್ಸಿಲರ್ಗಳ ಹತ್ರನೂ ನಾವು ಬೇಡಿಕೆ ಇಡ್ತಾ ಇದ್ದೀವಿ. ಅವರು ಒಂದು ಸ್ವಲ್ಪ ಮೀಟಿಂಗ್
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಆಮೇಲೆ ಸ ಎರಡು ಸಾವಿರದ ಇಸ್ವಿಯಲ್ಲಿ ಇಲ್ಲಿ ಮನೆಗೆ ಎರಡು ಸಾವಿರ ಮೂರು ಸಾವಿರ ಅಂತ ಹೇಳಿ ದುಡ್ಡು ಇಸ್ಕೊಂಡಿದ್ದಾರೆ, ಮಾಡಿಸ್ಕೊಡ್ತೇನೆ ಅಂತ ಹೇಳಿ.
ಹಾಂ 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 ಯಾರು ಪುರಸಭೆಯವ್ರು ಕಲೆಕ್ಟ್ ಮಾಡಿರೋದು ಇದು?
ಇಲ್ಲಿ ಇದು ನಮ್ಮ ಊರಿನ ಮುಖಂಡರು, ನಮ್ಮ ಕೇರಿ ಮುಖಂಡರು ಇದು ಮಾಡಿದ್ದಾರೆ.
ಇಲ್ಲ, ಪುರಸಭೆ ಅಲ್ಲ,
ಇದು ಬಳಗದಿಂದ ವಸೂಲಿ ಮಾಡ್ಕೊಂಡು ಹೋಗಿ ನಾವು ಕೇಳಿದ ತಕ್ಷಣವೇ ನಾವು ಇದಕ್ಕೆ ಕೊಟ್ಟಿದ್ದೀವಿ, ಕೌನ್ಸಿಲರಿಗೆ, ಊರಿನ ಎಲ್ಲ ಕೌನ್ಸಿಲರಿಗೆ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಆದರೂ ಸಹ ನಮಗೆ ಮಾಡಿಕೊಟ್ಟಿಲ್ಲ. ಅದ್ರ ಮೇಲೆ ಈಗ ನಮ್ಮ ಯಡಿಯೂರಪ್ಪರ ಸಾಹೇಬರು, ಅವರು ಸಾಹೇಬರಾಗಿದ್ದರು, ಅವ್ರ ಮಗನೂ ಅಧಿಕಾರದಲ್ಲಿದ್ದರು. ಅವರು ಬಂದು ಇಲ್ಲೆಲ್ಲ ಶಾಲೆಯಲ್ಲಿ ಹಾಕಿ ಸನ್ಮಾನ ಮಾಡಿದ್ವಿ ಅವರಿಗೂ. ಅವರು ಮಾಡ್ತೇನೆ ಅಂತ ಹೇಳಿ ನಮಗೆ ಆಶ್ವಾಸನೆ ಕೊಟ್ಟು ಹೋದರು. ಇವತ್ತುವರೆಗೂ ಅವರು ನಮಗೆ ಏನು ಅಂತ ಹೇಳಿ ಮಾಡಿಕೊಟ್ಟಿಲ್ಲ.
ಕೊಲ್ಪಟ್ಟಿಟ್ಕೊಂಡು ಕೇಳ್ರಿ, ನೀವು ನಮಗೆ ಈ ಸಲ ಓಟ್ ಹಾಕಿ ಗೆಲ್ಸ್ರಿ ಅಂದರು.
ಹ್ಞೂ ಯಾರು ಕೇಳಿದ್ದು?
ಎಂ ಪಿ ಎಂ ಪಿ ರಾಘವರೇ ರಾಘವರೇ ಕೇಳಿರೋದು.
ಹಾಂ, ರಾಘವೇಂದ್ರ ಅವರು.
ಅವ್ರು ಇದುವರೆಗೂ ನಮಗೆ ಕೊಡಲಿಲ್ಲ. ಹತ್ತು ವರ್ಷ ಹಿಂದೆ ಕೇ ಹೇಳೋಗಿದ್ದಾರೆ. ಇಲ್ಲೇ ಫಂಕ್ಷನ್ ಮಾಡಿದೆ, ಮಸೂದಿಯಲ್ಲಿ ಫಂಕ್ಷನ್ ಮಾಡಿದ್ವಿ. ಇಲ್ಲಿ ಇಟ್ಬಿಟ್ಟು ಹತ್ತು ವರ್ಷ ನಾವು ಹಕ್ಕುಪತ್ರ ಕೊಡ್ತೀವಿ, ಇಲ್ಲಿ ನಾವು ಕಲ್ಪಟ್ಟಿ ಕೇಳ್ರಿ, ನಾನು ಈ ಸಲ ಕೊಟ್ಟೆ ಕೊಡ್ತೀನಿ, ಪ್ರಮಾಣ ಮಾಡ್ತಿದ್ದೀನಿ ಅಂತ ಹೇಳಿ ಹೋಗಿದ್ದಾರೆ.
ಒಂದು ತಿಂಗಳಲ್ಲೇ ಕೊಟ್ಟು ಬಿಡ್ತೇನೆ ಅಂತ ಅಂದಿದ್ರು.
ಇದುವರೆಗೂ ಕೊಟ್ಟಿಲ್ಲ, ಹತ್ತು ವರ್ಷ ಆಯ್ತು ಈಗ.
ಈಗ ಅವರು ಹೇಳಿದ ನಿಜಾನೇ, ಇಲ್ಲ ಅಂತ ನಾವು ಅಲ್ಗಳೆಯಾಗಲ್ಲ. ಅವ್ರಿಗೆ ಅದು ನೆನಪಿದೆಯೋ ಇಲ್ಲ ಗೊತ್ತಿಲ್ಲ ಒಂದು. ಆಮೇಲೆ ಅವರೊಬ್ಬ ಪ್ರಜಾ
ಪ್ರತಿನಿಧಿ.
ನಿಧಿಯಾಗಿ ಈಗ ನಮ್ಮ ಶಿವಮೊಗ್ಗ ಜಿಲ್ಲೆದೇ ಗಮನ ಇಡಬೇಕಾಗಿರ್ತೈತಿ. ಮರ್ತಿರ್ಬೋದು ನಮ್ಮ ಕುಂಬಾರಗುಂಡಿ ಏರಿಯಾನು. ಈ ಸಲ ಅವ್ರ ಗಮನಕ್ಕೆ ನಿಮ್ಮ Prajashree ಚಾನಲ್ನವರಿಂದ ಅವ್ರ ಗಮನಕ್ಕೆ ಅವ್ರ ಕಿವಿಗೆ ಏನಾರ ಮುಟ್ತು ಅಂತಂದರೆ ದಯಮಾಡಿ ನಮ್ಮದೊಂದು ಬೇಡಿಕೆ, ಇದನ್ನು ಒಂದು ಸ್ವಲ್ಪ ಗಮನ ಹರಿಸಿ ನೀವು ಮಾತು ಕೊಟ್ಟಂತೆ ನಡ್ಕೊಂಬಿಟ್ರೆ ನಮಗೆ ತುಂಬ ಸಂತೋಷ ಆಗ್ತೈತೆ ಅಂತೇಳಿ ನಾನು ಈ ಸಮಯದಲ್ಲಿ ನಿಮ್ಮ ಹತ್ರ ಕೇಳ್ಕೊತೇನೆ. ನಿಮ್ಮ Prajashree ನ್ಯೂಸ್ನವ್ರ ಹತ್ರ ನಾನು ಕೇಳ್ಕೊತೇನೆ. ಇದು ನಿಮ್ಮ ಮುಖಾಂತರ ಏನಾದರೂ ಅವ್ರ ಗಮನಕ್ಕೆ ಮುಟ್ಟಿದ ಮೇಲೆ, ಅವ್ರ ಕಿವಿಗೆ ತಾಕಿದ ಮೇಲೆ ಏನಾರು ನಮ್ಮ ಕಡೆ ಏನಾರ ಒಂಚೂರು ಒಲವು ತೋರಿಸ್ಬೋದು ಏನೋ ಅನ್ನೋ ಒಂದು ನಂಬಿಕೆನೂ ಇದೆ, ಅದೊಂದು ಆಶಾಭಾವನೆಯೂ ನಮ್ಮ ಮನಸ್ಸಿನಲ್ಲಿ ಇದೆ. ಒಂದು ಸ್ವಲ್ಪ ಎಲ್ಲರ ಅವ್ರ ಕಡೆ ಹೋಗುತ್ತೆ ಈ ನ್ಯೂಸ್ ಅನ್ನೋದು ನಮ್ಮ ಮನಸ್ಸಲ್ಲೂ ಮುಟ್ತಾ ಇದೆ, ಎಲ್ಲ ಒಂದು ಕಡೆ ಆಶಾಭಾವನೆ ಇದೆ. ಇದನ್ನು ನೋಡಿ ಒಂದು ಸ್ವಲ್ಪ ಪರಿಶೀಲನೆ ಮಾಡಿ ನಮಗೆ ಇಲ್ಲಿ ಹಕ್ಕುಪತ್ರ ಕೊಡೋದ್ರ ಬಗ್ಗೆ ಚಿಂತನೆ ಮಾಡಲಿ ಅವರು ಅಂತೇಳಿ ನಮ್ಮದೊಂದು ಬೇಡಿಕೆ ಇದೆ. ಇಷ್ಟು ಮಾತ್ರ ನಾನು ಹೇಳ್ಬಲ್ಲೆ. ನಮ್ಮ ಪೌರಸಭೆ ಸದಸ್ಯರಿಗೂ ಹೇಳ್ತೇನೆ, ಆಮೇಲೆ ಮುಖ್ಯ ಅಧಿಕಾರಿಗಳಿಗೂ ಹೇಳ್ತೇನೆ, ನಮ್ಮ ಎಮ್ ಎಲ್ ಎ ಅವರಿಗೂ ಎಂ ಪಿ ಅವರಿಗೂ ಎಲ್ಲರೂ ನಾವು ಬೇಡ್ಕೊಳ್ತಾ ಇರೋದು ಇದು ಎಲ್ಲ ಇಲ್ಲಿರೋ ಎಲ್ಲರೂ ಮುಖಂಡರು ಎಲ್ಲರೂ ಸ್ಥಿತಿವಂತರಲ್ಲ, ಎಲ್ಲರೂ ಎಲ್ಲರೂ ದಿನಗೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡೋವಂಥವ್ರು. ಅವ್ರಿಗೆ ಸ್ವಂತ ಅನ್ನೋದು ಅವ್ರ ಮನೆ ಇದೆ ಅಷ್ಟೇ, ಅವ್ರದ್ದು ಅನ್ನೋದು ಮುನ್ಸಿಪಾಲ್ಟಿ ಪುರಸಭೆ ಖಾತೆಯಲ್ಲಿ ಏನೂ ಇಲ್ಲ. ನಾಳೆ ಏನಾರು ಒಂದು ಸಮಸ್ಯೆ ಬಂದಾಗ, ಕಷ್ಟ ಕಾರ್ಯಗಳು ಬಂದಾಗ ನಮ್ಮದು ಅಂತೇಳಿ ತೊಗೊಂಡೋಗಿ ಎಲ್ಲರ ಒಂದು ಅಡಮಾನ ಇಟ್ಟು ತೊಗೊಳೋಣಪ್ಪ ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಅಂತಂದರೆ ಇಲ್ಲಿ ಏನಿಲ್ಲ. ಸ್ವಂತ ಮನೆ ಕಟ್ಕೊಳೋಣಪ್ಪ ನಾವೇನಾದ್ರು ಬ್ಯಾಂಕ್ ಲೋನ್ ತೊಗೊಂಡು ಅಂತ ಹೇಳಿದರೆ ಅವಕ್ಕೂ ಸಮಸ್ಯೆ ಇಲ್ಲ. ಎಲ್ಲರೂ ಇಲ್ಲಿ ದುಡ್ಕೊಂಡು ತಿನ್ನೋರು. ಇಂಥ ಒಂದು ಸಮಸ್ಯೆ ಇದೆ ನಮ್ಮದು ಅಂತ ಒಂದು ಏನಾರು ಒಂದು ಮಾಡಿಕೊಟ್ಟು ಅವರು ಒಂದು ಸ್ವಲ್ಪ ಕರುಣೆ ತೋರಿಸಿದ್ರೆ ನಮಗೆ ತುಂಬ ಉಪಕಾರ ಆಗುತ್ತೆ. ನಮ್ಮ ಎಮ್ ಎಲ್ ಎ ಅವ್ರ ಹತ್ರ, ಎಂ ಪಿ ಅವ್ರ ಹತ್ರ ನಾವು ಕೇಳ್ಕೊತ ಇರೋದಿದೆ ನಿಮ್ಮ Prajashree ನ್ಯೂಸ್ನವರು ಮುಖಾಂತರ.
ಧನ್ಯವಾದಗಳು.
ಲೇಡೀಸಿಗೆ ಕೇಳಿ.
ಶಿಕಾರಿಪುರ ಕುಂಬಾರಗುಂಡಿ ಕ್ಷೇತ್ರದ ಒಂದು ಏನು ಕುಂಬಾರಗುಂಡಿ ಏರಿಯಾ ಇದೆಯಲ್ಲ, ಇಲ್ಲಿ ಏನು ಗೋರಿ ಗೋರಿಕೇರಿಯಲ್ಲಿ ಈತ ಒಂದು ಸಮಸ್ಯೆ ಕಳೆದ ಎಪ್ಪತ್ತೈದು ವರ್ಷಗಳಿಂದ ಕೂಡ ಈ ಸಮಸ್ಯೆ ಇದ್ದೇ ಇದೆ. ಹಾಗಾಗಿ ನಾವು Prajasri News ಮುಖಾಂತರ ಏನು ಇಲ್ಲಿನ ಜನಪ್ರತಿನಿಧಿಗಳಿಗಾಗಲಿ ರಾಜಕಾರಣಿಗಳಿಗಾಗಲಿ ಏನು ವಿನಂತಿ ಮಾಡ್ತೀವಿ ಅಂದರೆ, ಏನು ಇಂಥ ಒಂದು ಸಮಸ್ಯೆ ಇದೆ, ಆದಷ್ಟು ಬೇಗ ಇದಕ್ಕೆ ಪರಿಹಾರ ಕೊಟ್ಟು ಏನಿಲ್ಲಿ ಗ್ರಾಮ ಠಾಣದಲ್ಲಿ ಕಳೆದ ಎಪ್ಪತ್ತೈದು ವರ್ಷಗಳಿಂದ ಏನು ಮನೆ ಕಟ್ಟಿದಾರಲ್ಲ ಅವ್ರಿಗೆ ಆದಷ್ಟು ಬೇಗ ಹಕ್ಕುಪತ್ರ ನೀಡಬೇಕಾಗಿ ಈ ಜನರು ಕೂಡ ಈ ಈ ಮುಖಾಂತರ ಮನವಿ ಮಾಡ್ತಿದ್ದಾವೆ. Prajasri News ಜೊತೆಗೆ ಯುವರಾಜ್ ಮತ್ತು ಬಿ ವಿ ಆಯಿಷಾ.